ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜಾಹಿತ ಸಂರಕ್ಷಣಾ ಟ್ರಸ್ಟ್ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕಾಳಿ ದೇವಿ ಆರಾಧಕರು ಶ್ರೀ ಕ್ಷೇತ್ರ ಕೋಲಾರ ಪರಮ ಪೂಜ್ಯ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿಗಳು ವಹಿಸಿದ್ದರು. ಇನ್ನು ಘನ ಉಪಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕರಾದ ಚಾಮರಾಜ್ ಮಾಸ್ಟರ್, ಬಜರಂಗಿ ಟು ಖ್ಯಾತಿಯ ಅರಕ್ ಪಾತ್ರಧಾರಿ ಚಲುವರಾಜ್, ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಬಿ ಎಂ ಶಿವರುದ್ರಪ್ಪ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಮತ್ತಷ್ಟು ಸಿಗ್ಲಿ ಅಂತ ಕೇಳುತ್ತಾ ಜಿ ಕಾವರ್ನಹಳ್ಳಿ ಬೆಟ್ಟಪ್ಪ ರಾವಣ್ ಅಂತಾನೆ.
ತಮ್ಮ ಜೀವನವನ್ನೇ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಸಂಕಷ್ಟದಿಂದ ನಂಬಿ ಬರುವ ಭಕ್ತಾದಿಗಳಿಗೆ ತಮ್ಮ ದಿವ್ಯ ಶಕ್ತಿಯಿಂದ ಮಾರ್ಗದರ್ಶನ ನೀಡಿ ಕಷ್ಟ ಬವಣೆಗಳನ್ನು ಪರಿಹರಿಸುತ್ತಾ ಮನೆ ಮಾತಾಗಿರುವ ಆಧ್ಯಾತ್ಮಿಕ ಕ್ಷೇತ್ರದ ಗಣನೀಯ
ಜಗಜನನಿ ಜಗದೀಶ್ವರಿ ಶರಣಂ, ಪ್ರಜ್ವಲ ಅಖಿಲಾಂಡೇಶ್ವರಿ ಶರಣಂ, ಶಾಂಭವಿ ಶರಣಂ, ಶಂಕರಿ ಶರಣಂ, ಭಗವತಿ ಶರಣಂ, ಭೈರವಿ ಶರಣಂ, ಪಾರ್ವತಿ ಶರಣಂ, ಭೋಮತಿ ಶರಣಂ, ಗಾಯತ್ರಿ ಶರಣಂ, ಧರಿತ್ರಿ ಶರಣಂ, ಮಾರಿಯೇ ಶರಣಂ, ಮಹಮಯಿ ಶರಣಂ, ವರಗಳ ಮಳೆಯನ್ನು ಸುರಿಸುವ ಇಹ ಪರ ಚಾಮುಂಡಿಯೇ ಶರಣಂ.
ಪೂಜ್ಯ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು.
ಶ್ರೀ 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 ವೆಂಕಟರಾಮಪ್ಪ ಸ್ವಾಮೀಜಿ ಕ್ಷೇತ್ರ ಆಧ್ಯಾತ್ಮಿಕ ಶ್ರೀನಗರ ಮುದ್ದಮ್ಮ ಕಾಳಿ ಶ್ರೀ ಕ್ಷೇತ್ರ ಚುಂಚನದೇವನಹಳ್ಳಿ ಕೋಲಾರ. ನಂಬಿ ಬರುವ ಭಕ್ತಾದಿಗಳಿಗೆ ತಮ್ಮ ಆಧ್ಯಾತ್ಮಿಕ ಶಕ್ತಿಯ ಮೂಲಕ ಮಾರ್ಗದರ್ಶನ ನೀಡುತ್ತಾ ಸದಾ ದೇವಿಯ ಆರಾಧನೆಯಲ್ಲಿರುವ ಶ್ರೀಗಳು ತಮ್ಮ ಶ್ರೀ ಕ್ಷೇತ್ರದ ಲೋಕ ಕಲ್ಯಾಣಾರ್ಥಕವಾಗಿ ಹೋಮ ಆರಾಧನೆಗಳನ್ನು ಮಾಡುತ್ತಿರುತ್ತಾರೆ. ದೇವಿ ಉತ್ಸವ ಜಾತ್ರಾ ದಿನಗಳಲ್ಲಿ ಆಣಿ ಮೊಳೆಯ ಪಾದುಕೆಗಳನ್ನು ಧರಿಸಿ ಗ್ರಾಮದಿಂದ ಕ್ಷೇತ್ರಕ್ಕೆ ಆಗಮಿಸುವುದು ಇವರ ಆಧ್ಯಾತ್ಮಿಕ ಶಕ್ತಿಯನ್ನು ಬಿಂಬಿಸುತ್ತದೆ. ಪೂಜ್ಯ ಶ್ರೀಗಳಿಂದ ಇನ್ನಷ್ಟು ದೈವಿಕ ಕೈಂಕರ್ಯಗಳು ಜರುಗಿ ನಾಡಿಗೆ ಒಳಿತಾಗಲಿ ಎಂಬ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಸಂಸ್ಥೆ ಈ ಸಾಲಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.